ನಮಸ್ಕಾರ ರೈತ ದೇವರು. ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಬೂದಗಟ್ಟಿ ಗ್ರಾಮದಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ದಶಮಾನೋತ್ಸವ ಸಮಾರಂಭದಲ್ಲಿ ರೈತ ಮುಖಂಡರು ಮಾತನಾಡಿದ ಸಂಪೂರ್ಣ ಮಾಹಿತಿ.
ಹಾವೇರಿಯಲ್ಲಿ ಸ್ಟ್ರೈಕ್ ನಡೆದಾಗ ಆ ಸಂಘಟನೆಯನ್ನ ನೋಡಿ, ಅವರ ಹೋರಾಟವನ್ನ ನೋಡಿ ನನಗೊಂದು ತಲೆಯಾಗ ಹೊಕ್ತು. ಈ ಹೊಲಸು ರಾಜಕಾರಣ ಬಿಟ್ಟು ಈ ರೈತ ಸಂಘಟನೆಯಾಗ ಸೇರ್ಕೊಂಡು
ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಹುಡುಗರು ಎಲ್ಲೇ ಕಾಣೆಯಾಗಿದ್ದಾರೆ ಈ ಗ್ರಾಮದಾಗ ಅಂತಂದೇಳಿ ನನಗೆ ಬಹುಶಃ ಅನಿಸ್ತೈತಿ.
ರೈತ ಸಂಘಟನೆಯ ಶಕ್ತಿ ಏನೈತಿ ಅನ್ನೋದನ್ನ ಕಣ್ತೆರೆಸುವಂತ ವ್ಯವಸ್ಥೆ ಮಾಡೋದು ಬಹಳ ಅವಶ್ಯಕತೆ ಇದೆ. ಈಗಾಗಲೇ ಹೇಳ್ತಿದ್ರು ನಮ್ಮ ಹಾವೇರಿ ಅಧ್ಯಕ್ಷರು, ಜೋಳನ ಭೂಮಿಯಲ್ಲೇ ಬೆಳಿತೀವಿ, ಬಂಗಾರವನ್ನ ಭೂಮಿಯಲ್ಲೇ ಅಗಿತೀವಿ ಅಂತ ಹೇಳಿ.
ರಾಜಕಾರಣಿಗಳು ಹಚ್ಚಿ ಏ ನಿಮ್ಮನ್ನ ಜೈಲಿಗೆ ಹಾಕ್ತೇವೆ ಹಂಗ ಹಿಂಗ ಅಂತ ಧಮಕಿನೂ ಕೊಡ್ಬೋದು. ಅದಕ್ಕೆ ದಯಮಾಡಿ ತಾವು ಯಾರು ಹೆದರಕ್ಕೆ ಹೋಗಬೇಡ್ರಿ. ಅಲ್ಲಿ ಭಾಳ ಸವಲತ್ತು ಐತಿ.
ಗೆದ್ದಂತಿರ್ತೇವೆ. ಅದಕ್ಕೆ ಉದಾಹರಣೆ ಎರಡ್ ಸಾವಿರದ ಹದಿಮೂರಾಗ ಬಿ ಟಿ ಹತ್ತಿ ಮೋಟೆಬೆನ್ನೂರು ಹೈವೇ ಬಂದ್ ಮಾಡಿದ್ವಿ. ಮೋಟೆಬೆನ್ನೂರು ಹೈವೇ ಬಂದ್ ಮಾಡಿದಾಗ ಆರು ಸಾವಿರ ಜನ ಇದ್ದೇವೆ ನಾವು.
ಬೆಳೆ ವಿಮಾ ಏನಾಗೈತಿ, ಬೆಳೆ ವಿಮಾ ಏನಾಗಿಲ್ಲ, ನಿಮ್ಗೆ ಯಾಕೆ ಇನ್ಶೂರೆನ್ಸ್ ಕಂಪ್ನಿಯವರು ಚಳ್ಳ ಹಣ್ಣು ತಿನ್ಸ್ಯಾರ ಅನ್ನೋದನ್ನ ಸರಿಯಾಗಿ ಹೇಳ್ತಾರೆ.
ಈ ಸಂಘಟನೆದವರು ತಮ್ಮನ್ನ ಒಂದು ಕಡೆಗೆ ಸೇರಿಸ್ಬೇಕಾದ್ರ ಇದಕ್ಕೆ ಹದಿನೈದು ದಿವಸ ಹಿಡ್ದೈತಿ ಅಂತ ಅನ್ಕೋತೀವಿ. ಇಲ್ರಿ, ಈ ಕಾರ್ಯಕ್ರಮ ರಾಜ್ಯದಾದ್ಯಂತ ಜಿಲ್ಲೆಯಾದ್ಯಂತ ನಮ್ಮ ಪದಾಧಿಕಾರಿಗಳು ಬರಾಕತ್ತಾರ, ತಾವೆಲ್ಲ ಬರ್ಬೇಕು ಬರ್ಬೇಕು ಅಂತಂದೇಳಿ ಅಂದಾರ. ನಿಮ್ಮನ್ನೆಲ್ಲರನ್ನೂ ಒಂದೇ ಕಡೆಗೆ ಸೇರಿಸೋದು, ಭಾರತ್ ಮಟ್ಟ ಒಂದೇ ಕಡೆಗೆ ಕೂರಿಸೋದು ಅಂದ್ರ ಅಷ್ಟು ಸುಲಭವಾದ ಮಾತಲ್ಲ.